Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಾಳಿದಾಸನ ವಿಕ್ರಮೋರ್ವಶೀಯಂ. ಪ್ರಸ್ತುತಿ ಪ್ರಿಯಾಂಕಾ ಹೆಗಡೆ.
ವಿಕ್ರಮೋರ್ವಶೀಯಂ ಕಾಳಿದಾಸನ ಪ್ರಸಿದ್ಧ ನಾಟಕ. ಐದು ಅಂಕಗಳುಳ್ಳ ಈ ನಾಟಕ ರಾಜ ವಿಕ್ರಮ ಅಥವಾ ಪುರೂರವ ಮತ್ತು ಅಪ್ಸರಾ ಉರ್ವಶಿಯ ಪ್ರೇಮಕಥೆಯನ್ನು ವಿವರಿಸುತ್ತದೆ. ವಿಕ್ರಮೋರ್ವಶೀಯಂನಲ್ಲಿ ಶೃಂಗಾರರಸ ಪ್ರಧಾನವಾಗಿದ್ದು ಪಾತ್ರಗಳ ಸಂಖ್ಯೆ ಕಡಿಮೆ. ವಿಕ್ರಮ ಮತ್ತು ಊರ್ವಶಿಯ ಕಥೆಯು ದೈವಿಕ ಮತ್ತು ಮಾನವೀಯವಾಗಿದೆ. ಉರ್ವಶಿಯು ಅವಳ ಸಖಿಯಾದ ಚಿತ್ರಲೇಖೆಯೊಡನೆ ಹಿಂದಿರುಗಿ ಬರುವಾಗ ಊರ್ವಶಿ ಎಂಬ ಅಪ್ಸರೆಯನ್ನು ಅಪಹರಿಸಿದ ಸುದ್ದಿ ತಿಳಿದ ಅಪ್ಸರೆಯರು ಅಳುತ್ತಿದ್ದರು. ನಂತರ ಸೂರ್ಯದೇವರನ್ನು ಆರಾಧಿಸಿ ಬರುತ್ತಿದ್ದ ಚಂದ್ರವಂಶದ ಅದ್ಭುತ ರಾಜನಾದ ಪುರೂರವನು ಕೇಶಿ ರಾಕ್ಷಸನ ಹಿಂದೆ ಓಡಿ ಊರ್ವಶಿಯನ್ನು ರಕ್ಷಿಸಿ ಕರೆತರುತ್ತಾನೆ. ರಸ್ತೆಯಲ್ಲಿ ಅವಳು ರಂಭೆ, ಮೇನಕೆ ಮೊದಲಾದ ತನ್ನ ಸಖಿಯರನ್ನು ಸೇರಿ ಇಂದ್ರನು ಕಳುಹಿಸಿದ್ದ ಚಿತ್ರರಥದಲ್ಲಿ ಕುಳಿತಾಗ ರಾಜನು ಅವಳ ಸೌಂದರ್ಯದಿಂದ ಆಕರ್ಷಿತನಾದನು. ಊರ್ವಶಿಯು ಅವನೊಂದಿಗೆ ಅಂಟಿಕೊಂಡಳು. ಮುಂದೆ ಪ್ರೀತಿಯ ಆತಂಕ ಹೆಚ್ಚು. ಅವಳು ತಿರಸ್ಕಾರಣೀಯ ಜ್ಞಾನದಿಂದ ಅವನನ್ನು ಮನವೊಲಿಸಿದಳು. ರಾಜ ಪುರೂರವ ಊರ್ವಶಿಯೊಂದಿಗೆ ಗಂಧಮಾದನ ಪರ್ವತಕ್ಕೆ ಹೋಗುತ್ತಾನೆ. ಅಲ್ಲಿ ಅವಳು ಬಳ್ಳಿಯಾಗಿ ರೂಪಾಂತರಗೊಳ್ಳುತ್ತಾಳೆ. ನಂತರ ಇಂದ್ರನ ಆದೇಶದ ಪ್ರಕಾರ ಒಬ್ಬನು ಭೂಲೋಕದಿಂದ ಹಿಂತಿರುಗಬೇಕು. ನಾಟಕ ಸುಖಾಂತ್ಯಗೊಳ್ಳುತ್ತದೆ. ಈ ನಾಟಕ ಔತ್ತರೇಯ ಮತ್ತು ದಾಕ್ಷಿಣಾತ್ಯ ಪಾಠಗಳಲ್ಲಿ ದೊರೆಯುತ್ತದೆ. ರಂಗನಾಥನು ಔತ್ತರೇಯ ಪಾಠವನ್ನು, ಕಾಟಯ ವೇಮನು ದಾಕ್ಷಿಣಾತ್ಯ ಪಾಠವನ್ನು ಬಳಸಿಕೊಂಡು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಔತ್ತರೇಯ ಪಾಠದ ನಾಲ್ಕನೆಯ ಅಂಕವು ಅಪಭ್ರಂಶದ ಪದ್ಯಗಳನ್ನು ಹೊಂದಿ ಗಾನ ನಾಟ್ಯಗಳಿಂದ ತುಂಬಿದೆ. ಪ್ರಾಯಶವಾಗಿ ಇಲ್ಲಿನ ಗಾನದೊಡನೆ ನಾಟ್ಯವೂ ಬೆರೆತಿರುತ್ತದೆ. ಹೆಂಗಸು ಗಂಡಸರಿಬ್ಬರಿಂದಲೂ ನಾನಾ ವಿಧವಾದ ಗಾನ ನಾಟ್ಯಗಳನ್ನು ತಂದು ಪ್ರೇಕ್ಷಕರಿಗೆ ರಮಣೀಯ ದೃಶ್ಯವನ್ನು ಒದಗಿಸುವ ಪ್ರಯತ್ನ ಇಲ್ಲಿದೆ. ವಿಕ್ರಮೋರ್ವಶೀಯವನ್ನು ದಾಕ್ಷಿಣಾತ್ಯ ಪಾಠವು ನಾಟಕವೆಂದು, ಔತ್ತರೇಯ ಪಾಠವು ತ್ರೋಟಕವೆಂದೂ ಕರೆದಿವೆ. ಬಹಳ ಮಟ್ಟಿಗೆ ಇದನ್ನು ತ್ರೋಟಕವೆಂದೇ ಪರಿಗ್ರಹಿಸಲಾಗಿದೆ. ಇತರ ನಾಟಕಗಳಿಗಿಂತ ಈ ನಾಟಕದ ಶೃಂಗಾರ, ವಾತಾವರಣ, ಸನ್ನಿವೇಶ ಮುಂತಾದವೂ ಕೂಡ ಭಿನ್ನವಾಗಿವೆ. ಮೆಚ್ಚಿ ಬಂದ ಸ್ವತಂತ್ರಳಾದ ಅಪ್ಸರೆಗೆ ತಕ್ಕಂತಿವೆ. ಪುರೂರವನು ಚಂದ್ರನ ಮೊಮ್ಮಗ, ಶುದ್ರರಥ, ಚಂದ್ರಧ್ವಜ. ಇವನೊಡನೆ ಊರ್ವಶಿ ಸೇರಿದರೆ ಚಂದ್ರನೊಡನೆ ಚಂದ್ರಿಕೆ ಬೆರೆತಂತಾಗುತ್ತದೆ. ಮಹಾಕವಿ ಕಾಳಿದಾಸರು ವಿಕ್ರಮೋರ್ವಶೀಯಂ ನಾಟಕವನ್ನು ಮಾನವ ಪ್ರೀತಿಯ ಅತ್ಯಂತ ಮಧುರವಾದ ಮತ್ತು ನವಿರಾದ ಕಥೆಯನ್ನಾಗಿ ಪರಿವರ್ತಿಸಿದ್ದಾರೆ. ವಿಕ್ರಮೋರ್ವಶೀಯಂನ ನೈಸರ್ಗಿಕ ನೋಟಗಳು ಬಹಳ ಮನೋಹರವಾಗಿವೆ. ಹೀಗೆ ವಿಕ್ರಮೋರ್ವಶೀಯರ ಕಥೆಯು ಬಹಳ ಪೂರ್ವಕಾಲದಿಂದಲೂ ಪ್ರಚಾರದಲ್ಲಿದೆ. ಋಗ್ವೇದದ ಈ ವಿರಹಕಥೆ ಪದ್ಮಪುರಾಣ, ವಿಷ್ಣುಪುರಾಣ, ಭಾಗವತಗಳಲ್ಲಿ ವಿಸ್ತಾರವಾಗಿ ಬಂದಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಾಳಿದಾಸನ ವಿಕ್ರಮೋರ್ವಶೀಯಂ. ಪ್ರಸ್ತುತಿ ಪ್ರಿಯಾಂಕಾ ಹೆಗಡೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.